ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸ್ಪಾಂಜಿ dosa ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಕಪ್ ಅಕ್ಕಿ ತೊಗೊಂಡಿದ್ದೇನೆ, ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಕಾಲು ಚಮಚ ಮೆಂತೆ ತೊಗೊಂಡಿದ್ದೇನೆ. ಇವುಗಳನ್ನು ಮೂರು ಬಾರಿ ಚೆನ್ನಾಗಿ ತೊಳೆದು ತೆಗೆದುಕೊಳ್ತೇನೆ. ಇದನ್ನು ಇವಾಗ ನಾಲ್ಕರಿಂದ ಐದು ಗಂಟೆ ಕಾಲ ನೆನೆಯಲು ಇಡಬೇಕು. ಇದಕ್ಕೆ ಒಂದು ಕಪ್ಪಿನಷ್ಟು ಮಂಡಕ್ಕಿ ಹಾಕ್ಕೊಳ್ಬೇಕು. ಮಂಡಕ್ಕಿ ಹಾಕಿ ಹತ್ತು ನಿಮಿಷ ನೆನೆದ ನಂತರ ಇದನ್ನು ಇವಾಗ ಮಿಕ್ಸಿಯಲ್ಲಿ ಹಾಕಿಕೊಂಡು ರುಬ್ಬಿಕೊಳ್ಳುತ್ತೇನೆ. ನೆನೆಸಲು ಉಪಯೋಗಿಸಿದ ಅಷ್ಟು ನೀರುಗಳನ್ನು ರುಬ್ಬಲು ಹಾಕಿಕೊಳ್ಳುವುದಿಲ್ಲ, ಸ್ವಲ್ಪ ಪ್ರಮಾಣದ ನೀರು ಹಾಕಿಕೊಂಡು ಗಟ್ಟಿಯಾಗಿ ರುಬ್ಕೊಳ್ತೇನೆ. ಇದನ್ನು ಮಸಾಲೆ ದೋಸೆಯಷ್ಟು ತೆಳ್ಳಗೆ ರುಬ್ಕೊಳ್ಳುವುದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಒಂದು ಬಾರಿ ಮತ್ತೆ ರುಬ್ಬಿಕೊಳ್ತೇನೆ. ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಂಡಿದ್ದೇನೆ. ಈಗ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದನ್ನು ಇವಾಗ ಎಂಟು ಗಂಟೆ ಕಾಲ ಬಿಡಬೇಕು. ಸೆಕೆ ಇರೋದ್ರಿಂದ ಚೆನ್ನಾಗಿ ಹುಳಿ ಬಂದಿದೆ. ಎಂಟು ಗಂಟೆ ಕಾಲ ಬಿಟ್ಟಿರೋದ್ರಿಂದ ಚೆನ್ನಾಗಿ ಹುಳಿ ಬಂದಿದೆ. ಇಷ್ಟು ಹುಳಿ ಬಂದರೆ dosa ಒಳ್ಳೆಯ ರುಚಿ ಬರುತ್ತೆ ಮತ್ತು ಸ್ಪಾಂಜಿ ಕೂಡ ಬರುತ್ತೆ. dosa ತವ ಬಿಸಿಯಾಗಬೇಕು, ಅದಕ್ಕೆ ನೀರು ಹಾಕಿ ನೋಡ್ಕೊಳ್ತಾ ಇದ್ದೇನೆ. ಇದು ಬಿಸಿಯಾಗಿದೆ, ಹಾಗಾಗಿ ಇವಾಗ dosa ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇದನ್ನು ಜಾಸ್ತಿ ಹರಡ್ತಾ ಇಲ್ಲ, ಸ್ವಲ್ಪ ಸ್ಪಾಂಜಿಯಾಗಿರಬೇಕು, ಹಾಗಾಗಿ ದಪ್ಪನೇ ಹಾಕ್ಕೊಳ್ತಾ ಇದ್ದೇನೆ. ಇದ್ರ ಮೇಲೆ ಈಗ ಒಂದು ಚಮಚ ಎಣ್ಣೆ ಹಾಕಿಕೊಂಡಿದ್ದೇನೆ. ದೊಡ್ಡ ಉರಿಯಲ್ಲಿ ಒಂದು ನಿಮಿಷ ಬೇಯಿಸ್ಕೊಳ್ತೇನೆ. ಎಲ್ಲರ ಮನೆ dosa ತೂತಂದಾಗೆ ನಮ್ಮನೆ dosa dosa ತುಂಬಾ ತೂತುಗಳು ತುಂಬಿದೆ. ಹಸಿ ಹಿಟ್ಟು ಕಮ್ಮಿ ಆದ ನಂತರ ಮಗುಚಿಕೊಳ್ತಾ ಇದ್ದೇನೆ. ಅರ್ಧ ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತೇನೆ. ಈಗ ಒಂದು ಪ್ಲೇಟಿಗೆ ಇದನ್ನು ತೆಗೆದುಕೊಳ್ತಾ ಇದ್ದೇನೆ. dosa ಜೊತೆ ಒಂದು ಚಟ್ನಿ ಮಾಡುವ, ಅದಕ್ಕೆ ನಾನು ಅರ್ಧ ಕಪ್ಪಿನಷ್ಟು ಕಡಲೆಕಾಯಿ ಬೀಜ ಹಾಕಿಕೊಳ್ತಾ ಇದ್ದೇನೆ. ಮೂರರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕಿಕೊಳ್ತಾ ಇದ್ದೇನೆ. ಒಂದು ಚಮಚದಷ್ಟು ಕಡಲೆಬೇಳೆ ಹಾಕಿಕೊಳ್ತಾ ಇದ್ದೇನೆ. ಇವೆಲ್ಲನೂ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಹುರಿದ ನಂತರ ಒಂದು ಚಮಚ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಇದು ಕಂದು ಬಣ್ಣ ಹೊರ ಬರುವವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದ ಮಸಾಲೆಯನ್ನು ಮಿಕ್ಸಿಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕಿಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ರುಬ್ಬಿಕೊಳ್ಳುತ್ತೇನೆ. ಈಗ ಒಂಚೂರು ನೀರು ಹಾಕಿಕೊಂಡು ರುಬ್ಬಿಕೊಳ್ತೇನೆ. ಚೆನ್ನಾಗಿ ರುಬ್ಬಿಕೊಂಡ ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಮಿಕ್ಸಿ ಜಾರಿಗೆ ಒಂಚೂರು ನೀರು ಹಾಕಿಕೊಂಡು ಶೇಕ್ ಮಾಡಿ ಅದಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಚಟ್ನಿ ಹದಕ್ಕೆ ತರ್ತಾ ಇದ್ದೇನೆ. ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಕೊಡ್ತಾ ಇಲ್ಲ ನಾನು. dosa ಎಷ್ಟು ಹಗುರಾಗಿದೆ ಅಂತ ನೋಡಿ, ಬ್ರೆಡ್ಡಿನ ಹಾಗೆ ಪದರ ಪದರ ಆಗಿರುತ್ತದೆ. ಕಡಲೆಕಾಯಿ ಚಟ್ನಿ ಮತ್ತು ದೋಸೆನ ಒಂದ್ಸತ ಮಾಡ್ಕೊಂಡು ತಿನ್ನಿ. ಓಕೆ, ಬಾಯ್, ಮತ್ತೆ ಸಿಗೋಣ.